ಎಲ್ಲರಿಗೂ ನಮಸ್ಕಾರಗಳು. ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯನ ಕೋರಲು ಬಯಸ್ತೀನಿ. ಅದರ ಜೊತೆಯಲ್ಲಿ ಕ್ಷಮೆಯನ್ನ ಕೋರಲು ಬಯಸ್ತೀನಿ. ಇವತ್ತು ಹಬ್ಬ, ಇವತ್ತು ನಾಳೆ ಹಬ್ಬ ಇದ್ದ ಕಾರಣಕ್ಕೆ ಅಧ್ಯಕ್ಷ ಬೇಡ ಸರ್, ಇವತ್ತು ನಾಳೆ ಹಬ್ಬ ಇದೆ, ಅದಾದಮೇಲೆ ಮಾಡುವಂದ್ರು ಪಕ್ಷ ವತಿಯಿಂದ ಗಡುವನ್ನ ಕೊಟ್ಟಿದ್ರು. ಹದಿನೈದನೇ ತಾರೀಕು ಒಳಗೆ ಎಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಜಿಲ್ಲೆಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ
ನಿಮ್ಗೆ ಓಕೆ, ಬೇರೆ ಕೇಳ್ಬೇಕು.
ಪ್ರೆಸ್ ಮೀಟ್ ಮಾಡಬೇಕಂತ ಸೂಚನೆಯ ಮೇಲೆ ಇವತ್ತು ನಾನು ಪ್ರೆಸ್ ಮೀಟ್ ಹಾಕೊಂಡಿದ್ದೀನಿ.
ಗೊತ್ತಿಲ್ಲ ಥರ ಇದೆ.
ದಯಮಾಡಿ ಮಾಧ್ಯಮ ಸ್ನೇಹಿತರಿಗೆ ಇವತ್ತು ಹಬ್ಬ ಇದ್ದಿದ್ದ ಕಾರಣಕ್ಕೆ ತಮಗೆ ತೊಂದರೆ ಕೊಡ್ತಾ ಇದ್ದೀನಿ, ಕೈ ಜೋಡಿಸಿ ಕ್ಷಮೆಯನ್ನು ಕೋರ್ತಾ ಇದ್ದೀನಿ. ನಮಗೆಲ್ಲ ಗೊತ್ತಿದ್ದಂಗೆ ನರೇಗಾ ನರೇಗಾ ಎರಡ್ ಸಾವಿರದ ಆರಲ್ಲಿ ಮಾನ್ಯ ಪ್ರಧಾನ ಮಾಜಿ ಪ್ರಧಾನಮಂತ್ರಿ ಆದಂತ ಏನು ಕೇಳ್ತಾ ಒಂದ್ ನಿಮಿಷ ಸರ್.
ಏ ನಿಮ್ಗೆ ಗೊತ್ತಲ್ರಿ? ಗೊತ್ತಿಲ್ಲ ಅವ್ನಿಗೆ.
ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಇರುವಾಗ ಈ ನರೇಗಾ ಸ್ಕೀಮನ್ನ ಎರಡ್ ಸಾವಿರದ ಆರಲ್ಲಿ ಮಾನ್ಯ ಸೋನಿಯಾ ಗಾಂಧಿ ಸೂಚನೆ ಮೇಲೆ ತಂದಿರೋ ತಮಗೆಲ್ಲ ಗೊತ್ತಿರೋ ವಿಚಾರ. ನಮಗೆಲ್ಲ ದೇಶದಲ್ಲಿ ಎಲ್ಲ ಆಶ್ಚರ್ಯನಾಗಿರೋದಂದ್ರೆ, ಮಾಡಲಿ ಹೊಸ ಕಾರ್ಯಕ್ರಮ ಕೊಟ್ಟು ಯಾವ್ದನ್ನ ಹೆಸರು ಕೊಟ್ಕೊಂಡು ಏನಾರು ಮಾಡ್ಕೊಂಡು ಕೇಂದ್ರ ಸರ್ಕಾರ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಮಹಾತ್ಮ ಗಾಂಧಿ ಅವ್ರ ಹೆಸರು ಕೊಟ್ಟು ಇವ್ರು ಬದಲಾವಣೆ ಮಾಡೋದಿಲ್ಲ, ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳಿ ಕೇಳಕ್ ಬಯಸ್ತಾ ಇದ್ದೀನಿ. ಮಹಾತ್ಮ ಗಾಂಧಿ ಬಗ್ಗೆ ತಮಗೆಲ್ಲ ಗೊತ್ತಿದ್ದಂಗೆ ಇವತ್ತು ಸ್ವಾತಂತ್ರ್ಯ ಏನಾದ್ರು ಬಂದಿದೆ ಅಂದ್ರೆ ಅದು ಮಹಾತ್ಮ ಗಾಂಧಿ ಎಷ್ಟು ಪಾತ್ರ ಇದೆ ಅಂತ, ಅವ್ರು ಇಲ್ಲಾಂದ್ರೆ ಸ್ವಾತಂತ್ರ್ಯ ಬರೋಕ್ ಸಾಧ್ಯ ಆಗ್ತಾ ಇಲ್ಲ. ಅಂತ ಮಹಾನ್ ವ್ಯಕ್ತಿ ಹೆಸರನ್ನ ಇವ್ರು ಬದಲಾವಣೆ ಮಾಡಿ ಜಿ ರಾಮ್ಜಿಯನ್ನ ಹೆಸರನ್ನ ಇಡಕ್ ಹೊರಟಿದ್ದಾರೆ. ಅದಕ್ಕೆ ನಮ್ಮ ಪಕ್ಷ ವತಿಯಿಂದ A C C A C C ಇಂದ ತೀರ್ಮಾನ ಮಾಡಿ ನಾವು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ನಾವು ಖಂಡಿಸ್ತೀವಿ ಅಂತ ನಿರ್ಧಾರ ತಗೊಂಡಿದ್ದೀವಿ. ಇವತ್ತು ಅದು ನರೇಗಾ ಹೆಸರು Mahatma Gandhi National Rural Environment Guarantee Scheme ಅಂತ ಇತ್ತು, ಅದು ತೆಗ್ದು ಜಿ ರಾಮ್ಜಿ ಅಂತ ಏನೋ ಮಾಡಕ್ ಹೊರಟಿದ್ದಾರೆ. ನಮ್ ಮುಂದಿನ ದಿನದಲ್ಲಿ ನಮ್ಗೆ ಏನಪ್ಪ ಭಯ ಅಂದ್ರೆ, ಮಹಾತ್ಮ ಗಾಂಧಿ ಅವ್ರದ್ದು ಈಗ ಎಲ್ಲ ನೋಟಲ್ಲಿ ಐನೂರು ರೂಪಾಯಿ ಎಲ್ಲ ನೋಟಲ್ಲಿ ಮಹಾತ್ಮ ಗಾಂಧಿ ಫೋಟೋನ ಇದೆ, ಇದನ್ನು ಎಲ್ಲೋ ಬದಲಾವಣೆ ಮಾಡ್ಬಿಡ್ತಾರಂತ ನಮ್ಗೆಲ್ಲ ಭಯ. ಈಗ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧಿ ಬಗ್ಗೆ ನಾವೆಲ್ಲ ಎಲ್ಲ ಗೊತ್ತಿರೋದು ವಿಚಾರ, ನಾವೇನು ಹೇಳ್ಕೊಳ್ಳೋದು ಬೇಕಾಗಿಲ್ಲ. ಇವತ್ತು ಅವರಿಂದಾನೇ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಅವ್ರ ಹೆಸರು ಬದಲಾವಣೆ ಮಾಡಿ ಇದು ಮಾಡಬೇಕಾಗಿರೋ ಅಗತ್ಯ ಏನಿತ್ತು ಮಾಡಲಿ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಬಹಳಷ್ಟು ನಾವು ಕಾರ್ಯಕ್ರಮ ಕೊಟ್ಟು ನಾವು ಹೆಸರುಗಳು ಕೊಟ್ಟಿದ್ವಿ. ಇವರು ಬೇರೆ ಕಾರ್ಯಕ್ರಮ ಹೊಸ ಕಾರ್ಯಕ್ರಮನ ಕೊಟ್ಟು ಇವರು ಹೆಸರನ್ನ ಏನ್ ಬೇಕಾದ್ ಇಟ್ಕೊಳ್ಳಿ. ಇವರು ಇದರಲ್ಲಿ ಇದರಲ್ಲಿ ನಮಗೆಲ್ಲ ಗೊತ್ತಿದ್ದಂಗೆ ಒಂದು ರೈತರಿಗೆ ಎಷ್ಟು ಅನುಕೂಲ ಆಗ್ತಾ ಇತ್ತು. ಈ ಹೊಸ ಏನು ಜಿ ಜಿ ರಾಮ್ ಜಿ ಅಂತ ಏನ್ ತಂದಿದ್ದಾರೆ, ಈಗ ಪಂಚಾಯತಲ್ಲಿ ಅವರೇ ಆಯ್ಕೆ ಮಾಡ್ಕೊತಾ ಇದ್ರು, ಏನ್ ಮಾಡ್ಬೇಕು, ಯಾವ ಬಿಲ್ಡಿಂಗ್ ಮಾಡ್ಬೇಕು, ಯಾವ ಹಾಸ್ಪಿಟಲ್ ಕಟ್ಟಬೇಕು, ಎಂತದ್ ಬೇಕಂತ. ಈಗ ಅದೆಲ್ಲ ತೆಗ್ದಾಕ್ಬಿಟ್ಟು ಈಗ ಕೇಂದ್ರ ಸರ್ಕಾರ ಅವ್ರು ಆಯ್ಕೆ ಮಾಡ್ತಾರೆ. ಅವ್ರಿಗೇನು ಗೊತ್ತಾಗ್ತದೆ ಅದು ಕೇಂದ್ರ ಸರ್ಕಾರದವ್ರಿಗೆ? ಈಗ ಲೋಕಲ್ ಇರೋರ್ಗೆ ಅವರು ಊರ್ ಸಮಸ್ಯೆ ಅವ್ರಿಗೆ ಗೊತ್ತಿರ್ತದೆ, ಅವ್ರ ಪಂಚಾಯತಿ ಸಮಸ್ಯೆ ಅವ್ರಿಗೆ ಗೊತ್ತಿರ್ತದೆ. ಅದೆಲ್ಲ ತೆಗ್ದು ಅವ್ರು ಮಾಡ್ಕೊಳ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಇವಾಗ ನಮಗೆ ಫೈನಾನ್ಷಿಯಲ್ ಬರ್ಡನ್ನು, ನಮ್ಮ ರಾಜ್ಯಕ್ಕೆ ಫೈನಾನ್ಷಿಯಲ್ ಬರ್ಡನ್ನು ಹೆಚ್ಚಾಗ್ತದೆ. ಈಗ ಮುಂಚೆ ಇದ್ದಿದ್ದು ಟ್ವೆಂಟಿ ಫೈವ್ ಸೆವೆಂಟಿ ಫೈವ್ ರೇಷಿಯೋದಲ್ಲಿ ಇದ್ದಿದ್ದು, ಟ್ವೆಂಟಿ ಫೈವ್ ಅಂದರೆ ಅದು ಲೇಬರ್ ಏನೋ ಕೆಲಸ ಮಾಡ್ತಾ ಇದ್ರು, ಅವ್ರಿಗೆ ಕೂಲಿಯನ್ನು ಕೊಡ್ತಾ ಇದ್ರು, ಅದು ಕೇಂದ್ರ ಸರ್ಕಾರ ಪೂರಾ ಕೊಡ್ತಾ ಇದ್ರು. ಇದು ಮೆಟೀರಿಯಲ್ ತಗೊಂಡ್ಬೇಕು, ಮೆಟೀರಿಯಲ್ ತಗೊಳಕ್ಕೆ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಕೊಡ್ತಾ ಇದ್ವಿ, ಸೆವೆಂಟಿ ಪರ್ಸೆಂಟ್ ಅವ್ರು ಕೊಡ್ತಾ ಇದ್ರು. ಈಗೇನಾಗಿದೆ, ಫಾರ್ಟಿ ಸಿಕ್ಸ್ಟಿ ರೇಷಿಯೋ ಮಾಡ್ಬಿಟ್ಟಿದ್ದಾರೆ. ಫಾರ್ಟಿ ಸಿಕ್ಸ್ಟಿ ರೇಷಿಯೋದಲ್ಲಿ ಕನಿಷ್ಠ ನಮ್ಮ ರಾಜ್ಯಕ್ಕೆ ವರ್ಷಕ್ಕೆ ಐದು ಸಾವಿರ ಬಡನನ್ನು ಆಗ್ತದೆ, ಐದು ಸಾವಿರ ಬಡನನ್ನು ಆಗ್ತದೆ. ಅದಕ್ಕೆ ಇವತ್ತು ಎಮರ್ಜೆನ್ಸಿ ಕ್ಯಾಬಿನೆಟನ್ನು ನಮ್ಮನೆ ಮುಖ್ಯಮಂತ್ರಿಗಳು ಎಮರ್ಜೆನ್ಸಿ ಕ್ಯಾಬಿನೆಟ್ ಕರೆದಿದ್ದಾರೆ. ಈ ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ಬರ್ತದೆ ಗೊತ್ತಿಲ್ಲ. ಈ ಕ್ಯಾಬಿನೆಟ್ ಇನ್ನೂ ಶುರು ಆಗಿಲ್ಲ, ಈಗ ಅರ್ಧ ಗಂಟೆಯಲ್ಲಿ ಕ್ಯಾಬಿನೆಟ್ ಶುರು ಆಗ್ತದೆ. ಅದಾದಮೇಲೆ ಒಂದು ಅಸೆಂಬ್ಲಿ, ಸ್ಪೆಷಲ್ ಅಸೆಂಬ್ಲಿ ಕರೆಸಿ ಇದು ಒಂದು ಬಿಲ್ ಪಾಸ್ ಮಾಡ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ.
ಈಗ ಐದು ನೂರು ರೂಪಾಯಿ ನೋಟ್ ಮೇಲೆ ಯಾರ ಹೆಸರು ಬರ್ ಯಾರ್ದು ಫೋಟೋ ಬರ್ತದೆ ಅಂತೀರಾ?
ನೋಡಿ, ಗಾಂಧಿ ಫೋಟೋ ಇದೆ ತಾನೆ, ಅದನ್ನು ಮಾಡಿ ಬದಲಾವಣೆ ಮಾಡ್ತಾರೆ ಇವರು.
ಇಲ್ಲ, ಏನಾಗ್ಬೋದು ಅಂತೀರಾ ನಿಮ್ಮ ಎಕ್ಸ್ಪೆಕ್ಟೇಷನ್?
ಇಲ್ಲ, ಈಗ ಇಷ್ಟೆಲ್ಲ ಮಾಡ್ದಾದ್ಮೇಲೆ ನಮ್ಗೆಲ್ಲೋ ಒಂದ್ ಕಡೆ ಕಾಣ್ತಾ ಇದೆ ಮುಂದೆ ಇವ್ರು ಗಾಂಧೀಜಿ ಹೆಸರು ಐನೂರು ರೂಪಾಯಿ ನೋಟಲ್ಲೂ ತೆಗ್ದಾರೆ, ಎಲ್ಲ ಕಡೆನೂ ತೆಗ್ದ ಕೊಟ್ಟವ್ರು
ಅಲ್ಲ, ಖಾಲಿ ನೋಟ್ ಬರ್ತದೆ ಅಂತೀರಾ, ಯಾರಾದ್ರೂ ಫೋಟೋ ಬರ್ತೈತೆ ಅಂತಾರ? ಖಾಲಿ ನೋಟ್ ಆಗ್ತದೆ ಅಂತೀರಾ? ಗಾಂಧಿ ತೆಗೆದು ಖಾಲಿ ನೋಟ್ ಆಗ್ತದ?
ಇಲ್ಲ, ಅವರು ಏನ್ ಬೇಕಾದಾಗ್ಬೋದು. ಅವರು ಅವ್ರು ಕೇಳ್ಕೊಳ್ಳಿ, ಅವ್ರನ್ನ ಕೇಳಿ ಬಿಜೆಪಿ ಅವ್ರಿಗೆ ನಮ್ಮ ವಾದ ಇದು.
ಇಲ್ಲ, ಏ ಊಹೆ ಹೆಂಗೆ? ಹ್ಮ್
ಈಗ ಮಹಾತ್ಮ ಗಾಂಧಿ ಅವ್ರ ಹೆಸರು ಇದ್ದಿದ್ದು ಕಾರ್ಯಕ್ರಮ ಕೊಟ್ಟಿದ್ಯಾರು? ಮನಮೋಹನ್ ಸಿಂಗ್ ಕಾಲದಲ್ಲಿ ಎರಡ್ ಸಾವಿರದ ಆರಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದು. ಮಹಾತ್ಮ ಗಾಂಧಿ ಹೆಸರಲ್ಲಿ ಕಾರ್ಯಕ್ರಮ ಕೊಟ್ಟಿರೋದು.
ಮೋದಿ ಫೋಟೋ
ಬದಲಾವಣೆ ಮಾಡೋದು ಅಗತ್ಯ ಏನಿತ್ತು? ಹೊಸ ಕಾರ್ಯಕ್ರಮ ಕೊಡಿ ನೀವು, ಹೊಸ ಕಾರ್ಯಕ್ರಮ ಏನಾರ ಹೆಸರು ಕೊಡಿ.
ಮೋದಿ ಫೋಟೋ ಬರ್ಬೋದಾ ಅದ್ರ ಮೇಲೆ?
ಹಾ, ಅವ್ರು ಏನ್ ಬೇಕಾದ್ ಮಾಡ್ತಾರೆ ಅವ್ರು ಬಿಜೆಪಿ ಅವರು.
ಮೋದಿ ಫೋಟೋ ಬರ್ಬೋದಾ?
ಅವ್ರು ಕೇಳಿ, ಅವ್ರು ಯಾರು ಫೋಟೋ ಹಾಕೊಂಡ್ಬೇಕಂತ ಗೊತ್ತಿಲ್ಲ. ಈಗ ಮೋದಿ ಅಂತ ಎಕ್ಸ್ಪೈರಿ ಡೇಟ್ ಅಂತ ಅವ್ರೆ, ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಅವ್ರು ಬಿಜೆಪಿ ಅವರು, ನಮ್ಮ ಪಕ್ಷ ಅವ್ರ ಪಕ್ಷದ ನಮ್ಮ ಸಂಬಂಧ ಇಲ್ಲ. ನಾವು ನಾವು ಬಯಸ್ತಾ ಇರೋದು ಗಾಂಧೀಜಿ ಹೆಸರು ತೆಗಿಕ್ಕೆ ಅಗತ್ಯ ಏನಿತ್ತು? ಇವತ್ತು ಇದು ಮಾಡೋರೆ ಮುಂದಿನ ದಿನ ಮಾಡ್ಬೋದು ಅಂತ ನಾನು ಹೇಳ್ತಾ ಇರೋದು.
ಆ ನೋಟ್ ಬದಲಾವಣೆ ಆದ್ರೆ ಸ್ಟಾಕ್ ಮನಿ ತೊಂದರೆ ಆಗ್ತದೆ ಬೇರೆ ಯಾರಿಗೆ ಬದಲಾವಣೆ ಮಾಡೋರಿಗೆ.
ಅದು ಅವ್ರನ್ನ ಕೇಳಿ, ನಮ್ ನಮ್ಮ ನನ್ನ ನಮ್ಮ ಯೋಚನೆ ಇದು, ನಮ್ಮ ಚಿಂತನೆ.
ಸರ್, ಈಗ ಹೋರಾಟ ಹೇಗಿರುತ್ತೆ ಸರ್? ನೀವು ಕಾಂಗ್ರೆಸ್ ಪಕ್ಷದ ಹೋರಾಟ ಹೇಗೆ, ಸ್ವರೂಪ ಏನು?
ಈಗ ನಮ್ಮ ಪಕ್ಷ ವತಿಯಿಂದ ಈಗ ಸ್ಪೆಷಲ್ ಕ್ಯಾ ಸ್ಪೆಷಲ್ ಕ್ಯಾಬಿನೆಟ್ ಅನ್ನ ಕರೆದಿದ್ದಾರೆ. ಸ್ಪೆಷಲ್ ಕ್ಯಾಬಿನೆಟ್ ಕರೆದು ಏನು ತೀರ್ಮಾನ ತಗೊಂತಾರೋ ಗೊತ್ತಿಲ್ಲ, ಮಾಹಿತಿ ಬರ್ತದೆ ಈಗ. ಈಗ ಅದ್ರ ಜೊತೆಯಲ್ಲಿ ಒಂದು ಅಸೆಂಬ್ಲಿ ಕರಿಬೇಕಂತ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಈ ಕ್ಯಾಬಿನೆಟ್ ಅಲ್ಲಿ ತಗೊಂತಾರೆ. ಈ ಕ್ಯಾಬಿನೆಟ್ ಎಲ್ಲ ಎಲ್ಲಾ ಜಿಲ್ಲೆಯಲ್ಲಿ ಹೋರಾಟ ಮಾಡ್ಬೇಕಂತ ಮಾನ್ಯ ಪಕ್ಷ ನಮ್ಮ ಪಕ್ಷದಿಂದ ಸೂಚನೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ಪಕ್ಷದ ವತಿಯಿಂದ ಹೋರಾಟಗಳು ಏನು?
ಇದು ವಿಚಾರಕ್ಕೆ ತಾಲೂಕು ವಾರ ತಾಲೂಕು ವಾರ ನಾವು ಎಲ್ಲಾ ಕಡೆ ಹೋರಾಟನ ಮಾಡ್ತೀವಿ. ನಾವು
ನಿಮ್ಮ ಹೋರಾಟ ಓನ್ಲಿ ಹೆಸರು
ಇಲ್ಲ ಸೊ
ಪಾದಯಾತ್ರೆನೂ ಮಾಡ್ತೀವಿ, ಪಾದಯಾತ್ರೆ
ಬದಲಾವಣೆ ಮಾಡಿದಕ್ಕೆ ಅಷ್ಟೇ ಸರ್?
ಸರ್ ಜಮೀರ್ ಸರ್, ಇವಾಗ ಇದನ್ನ ಜಿಲ್ಲಾ ಮಟ್ಟದ ಸಚಿವರೇ ಬಂದು ಇದನ್ನ ಹೋರಾಟ ಮಾಡೋಂಥ ಪರಿಸ್ಥಿತಿ ನಿಮ್ಗೆ ಯಾಕೆ?
ಸರ
ನಿಮ್ ಗ್ರಾಮ ಘಟಕಗಳಿಂದ
ನಮ್ಮ ಪಕ್ಷ ವತಿಯಿಂದ ಎಲ್ಲ ಎಲ್ಲ ಸಚಿವರಿಗೂ ಸೂಚನೆಯನ್ನ ಕೊಟ್ಟೆ. ಅವರವ್ರ ಜಿಲ್ಲೆಯಲ್ಲಿ ಅವರವ್ರ ಜವಾಬ್ದಾರಿ ವಹಿಸ್ಕೊಂಡು ಎಲ್ಲ ಶಾಸಕರು, ನಮ್ಮ ಕಾರ್ಯಕರ್ತರು ಅವ್ರನ್ನ ಎಲ್ಲ ತಗೊಂಡು ನಾವು ಇದು ಇದ್ರ ಬಗ್ಗೆ ನಾವು ಹೋರಾಟನ ಮಾಡ್ತೀವಿ.
ಜಿಲ್ಲಾ ಸಚಿವರೇ ಪ್ರೆಸ್ ಮೀಟ್ ಮಾಡಬೇಕು ಅಂತ ಏನಾದ್ರು?
ಸರ
ನೋಡಿ, ಇವತ್ತು ತೀರ್ಮಾನ ಆಗ್ತದೆ. ಇವತ್ತು ತೀರ್ಮಾನ ಇವತ್ತು ತೀರ್ಮಾನ
ಸರ್ ನಿಮ್ಮ ಹೋರಾಟ ಬರೇ ಓನ್ಲಿ ಹೆಸರು ಬದಲಾವಣೆ ಮಾಡಿದ್ದಕ್ಕೆ ಸರ್, ಇಲ್ಲ ಅದರಲ್ಲಿ ಸುಧಾರಣೆ ಕೆಲವು ಸುಧಾರಣೆ ಮಾಡಾರ?
ಇದಕ್ಕೆ ನಾವು ಖಂಡಿಸ್ತೀವಿ ಖಂಡಿಸ್ತೀವಿ. ನಾವೇನು ಒಂದೇ ಹೊಸ ಕಾರ್ಯಕ್ರಮ ಕೊಟ್ಟು ಏನ್ ಬೇಕಾದ್ ಮಾಡ್ಕೊಳ್ಳಿ.
ಅಲ್ಲ ಸರ್, ಯೋಜನೆಯಲ್ಲಿ ಕೆಲವು ಸುಧಾರಣೆನೂ ಆಗ್ಯಾವ, ಕೆಲವು ಭ್ರಷ್ಟಾಚಾರಗಳನ್ನು ತಡೆದಿವೆ.
ನಾವು ಇದ್ದಿದ್ದ ಹೆಸರು ಗಾಂಧೀಜಿಯವರ ಹೆಸರು ಇದ್ದಿದ್ದ ಹೆಸರನ್ನ ಬದಲಾವಣೆ ಮಾಡಕ್ ಅಗತ್ಯ ಏನಿದೆ ಅಂತ ನಾವು ಕೇಳೋ ಪ್ರಶ್ನೆ, ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ.
ಸರ್, ಈಗ ಒಂದು ಸರ್ ಈಗ ಒಂದು ಕಡೆ ನೀವು ಗಾಂಧೀಜಿ ಅವರ ಹೆಸರನ್ನ ಬದಲಾವಣೆ ಮಾಡೋಣ ಅಂತೇಳಿ ಹೋರಾಟ ಮಾಡ್ತಾ ಇದ್ರಿ. ಇನ್ನೊಂದು ಕಡೆ ತುಮಕೂರಲ್ಲಿ ನಿಮ್ಮ ಗೃಹ ಸಚಿವರೇ ಮಹಾತ್ಮ ಗಾಂಧಿ ಕ್ರೀಡಾಂಗಣ ತೆಗೆದು ಪರಮೇಶ್ವರ್ ಕ್ರೀಡಾಂಗಣ ಅಂತ ಹೆಸರಿಡ್ತಾರೆ
ಜಿ ಪರಮೇಶ್ವರ್ ಕ್ರೀಡಾಂಗಣ ಅಂತ ಮಾಡಿದ್ದಾರೆ
ಯಾರು?
ತುಮಕೂರಲ್ಲಿ.
ತುಮಕೂರಲ್ಲಿ.
ಹಾ,
ನಿಮ್ಮ
ಗೃಹ ಸಚಿವರೇ ಸರ್ ಮಾಡಿರೋದು.
ಇಲ್ಲ, ಸೈಡ್ ಏನೋ ವಾಣಿಜ್ಯ.
ಆಮೇಲೆ ಇದೇ ತಿಂಗಳು ಅದ್ರ ಜೊತೆಯಲ್ಲಿ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ಇಪ್ಪ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕಿಗೆ ನಮ್ಮ ಹುಬ್ಳಿದಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿ ಇಪ್ಪತ್ನಾಲ್ಕು ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ಬೇಕಂತ ತೀರ್ಮಾನ ಮಾಡಿ ಹೋದ ವರ್ಷ ಹೋದ ವರ್ಷ ನಾವು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟಿದ್ವಿ. ಈ ವರ್ಷದಲ್ಲಿ ಈಗ ಜನ್ವ ಜನವರಿ ಇಪ್ಪತ್ನಾಲ್ಕನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾವ್ರೆ. ಮೊನ್ನೆ ರಾಹುಲ್ ಗಾಂಧಿ ಅವ್ರಿಗೂ ಆಹ್ವಾನ ಕೊಟ್ಟಿದ್ವಿ, ಅವ್ರು ಬರ್ತಾ ಬರ್ತೀನಂತ ಹೇಳಿದ್ದಾರೆ, ಬರ್ತಾರಿಲ್ಲೋ ಗೊತ್ತಿಲ್ಲ. ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ಬ ನಮ್ಮ ಎ I C C ಅಧ್ಯಕ್ಷರು ಅವ್ರು ಬರ್ತೀನಂತ ಹೇಳಿದ್ದಾರೆ, ಅವ್ರು ಬರ್ತಾರೆ. ಮೊನ್ನೆ ಮುಖ್ಯಮಂತ್ರಿಗಳು ಬರ್ತಾರೆ, ಮೊನ್ನೆ ಉಪಮುಖ್ಯಮಂತ್ರಿ ಬರ್ತಾರೆ, ಎಲ್ಲ ಸಚಿವರು ಬಂದು ಸಚಿವರು ಬರ್ತಾವ್ರೆ. ಇಪ್ಪತ್ನಾಲ್ಕನೇ ತಾರೀಕಿಗೆ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆ ಬಡವ್ರು ಕೊಡ್ತಾ ಇದ್ವಿ.
ಇವ ಅಷ್ಟೆಲ್ಲ ರೆಡಿ ಆಗಿದಾವ?
ಇದುವರೆಗೂ ಒಂದ್ ಒಂದ್ ಮನೆನೂ ಕೊಟ್ಟಿರ್ಲಿಲ್ಲ.
ಅಲ್ಲ, ಇಷ್ಟು ಮನೆಗಳು ರೆಡಿ ಆಗಿದಾವ?
ಈಗ ರೆಡಿಯಾಗಿದೆ ಎಲ್ಲ ಕಡೆ, ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಕಡೆ. ಈಗ ಉದಾಹರಣೆ ಹುಬ್ಳಿದಲ್ಲಿ ಸಾವಿರದ ಎಂಬತ್ತು ಮನೆ, ಧಾರವಾಡಲ್ಲಿ ಒಂದು ಸಾವಿರದ ಆರುನೂರು ಮನೆ, ಗದಗದಲ್ಲಿ ಒಂದು ನಾನ್ನೂರು ಮನೆ, ಬೆಂಗಳೂರು ಸಿಟಿ ಗೋವಿಂದರಾಜನಗರಲ್ಲಿ ಒಂದು ಐನೂರು ಮನೆ, ಆ ಥರ ಎಲ್ಲ ಇಡೀ ರಾಜ್ಯದಲ್ಲಿ ನಲ್ವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತೈದು ಮನೆಗಳು ಕೊಡ್ತಾ ಇವಿ. ಅದ್ರ ಜೊತೆಯಲ್ಲಿ ಹಿಂದಿನ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ
ಬಳ್ಳಾರಿದು ಇದೆ ಸರ್. ಬಳ್ಳಾರಿ ಜಿಲ್ಲೆ ಎಷ್ಟು ಅದರಲ್ಲಿ?
ಬಳ್ಳಾರಿ ಎಂಟು ಎಂಟುನೂರ ಅವೆ ಎಂಟುನೂರ ಅವೆ ಎಂಟುನೂರು ಬಳ್ಳಾರಿ ಬಳ್ಳಾರಿ ಅವೆ. ವಿಜಯನಗರದ್ದು ಸಾವಿರದ ಸಾವಿರ ಚಿಲ್ಲರೆ ಮನೆಗಳವೆ. ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಒಂದು ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಯಾವಾಗ? ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟಲ್ಲಿ. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿಜೆಪಿ ಸರ್ಕಾರ ಬಂತು. ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಟ್ಟಿಲ್ಲ. ಕಾರಣ ಅಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಒಂದೂವರೆ ಲಕ್ಷ ಕೊಡ್ತಾರೆ. ಬಡವ್ರ ಮನೆಗೆ ಮನೆ ಕಟ್ಟೆಗೆ ಜಿ ಎಸ್ ಟಿ ಹಾಕಿ ಏಯ್ಟೀನ್ ಪರ್ಸೆಂಟ್ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂಡವ್ರೆ. ನಾನು ಬಹಳಷ್ಟು ಸತಿ ಸದನದಲ್ಲಿ ಮನೆ ಬಿಜೆಪಿ ಮುಖಂಡರಿಗೆ ನಾನು ಮನವಿ ಮಾಡಿದ್ದೀನಿ, ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದೆ, ದಯಮಾಡಿ ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕೋದು ಬೇಡ ಅಂತ ಬಹಳ ಸತಿ ನಾನು ಮನವಿ ಮಾಡಿದ್ದೀನಿ. ನಿಮ್ಮದೇ ಕೇಂದ್ರ ಸರ್ಕಾರ ಇದೆ, ನೀವು ಹೇಳ್ಬಿಟ್ಟು ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕೋದು ಬೇಡ ಅಂತ. ಅವ್ರು ಬಡವ್ರ ಬಗ್ಗೆ ಕಾಲೇಜಿಲ್ಲ, ಅದು ಮಾಡಿಲ್ಲ. ಹಾಗಾಗಿ ಕಾಸು ಬಂದು ಏಳುವರೆ ಲಕ್ಷ ಆಗ್ತದೆ ಜಿ ಎಸ್ ಟಿ ಹಾಕಿದ ಕಾರಣಕ್ಕೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಂದೂವರೆ ಲಕ್ಷ ಕೊಡ್ತಾರೆ. ರಾಜ್ಯ ಸರ್ಕಾರ ಒಂದ್ ರಾಜ್ಯ ಸರ್ಕಾರ ಜನರಲ್ಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತೀವಿ. ಆವರೇಜ್ ತಗೊಂಡ್ರೆ ಮೂರು ಲಕ್ಷ ಆಗ್ತದೆ. ನಾಲ್ಕೂವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ಎಷ್ಟು ಉಳಿತದೆ? ಏಳುವರೆ ಲಕ್ಷ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ಉಳಿತದೆ. ಪಾಪ ಬೆನಿಫಿಷರಿ ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ? ಟೋಟಲಿ ಬೆನಿಫಿಷರಿ ಪೇಮೆಂಟ್ ಒಂದ್ ಲಕ್ಷದ ಎಂಬತ್ತು ಸಾವಿರದ ಇನ್ನೂರ ಐವತ್ಮೂರು ಮನೆಗೆ ಏಳು ಸಾವಿರದ ನಾನ್ನೂರು ಕೋಟಿ ಬರಬೇಕಾಗಿತ್ತು. ಬರೇ ಮುನ್ನೂರ ಹತ್ತು ಕೋಟಿ ಬಂದಿತ್ತು. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ, ಹದಿನೈದು, ಇಪ್ಪತ್ತು ಸಾವಿರ ಮೇಲೆ ಯಾರೂ ಕೊಡೋಕೆ ಸಾಧ್ಯ ಆಗಿಲ್ಲ. ಎಲ್ಲ ಜನ ಎಲ್ಲ ಬೀದಿಯಲ್ಲಿದ್ರು, ಅನ್ಕಂಪ್ಲೀಟ್ ಮನೆಗಳಾಗಿತ್ತು. ನಮ್ಮ ಸರ್ಕಾರ ಬಂದಾದ್ಮೇಲೆ, ನನ್ನ ಮನೆ ಮುಖ್ಯಮಂತ್ರಿ ನನ್ನ ಗಮನಕ್ಕೆ ಬಂದಾದ್ಮೇಲೆ, ನನ್ನ ಮುಖ್ಯಮಂತ್ರಿಗೆ ಹೆಂಗಪ್ಪ ಓಟ್ ಕೇಳೋದು? ನಮಗೆಲ್ಲ ಗೊತ್ತಿದ್ದಂಗೆ ಐದು ಗ್ಯಾರಂಟಿಗಳಿಗೆ ಕನಿಷ್ಠ ಐವತ್ತೈದಿಂದ ಅರವತ್ತು ಸಾವಿರ ಕೋಟಿ ಆಗ್ತದೆ. ಅದರಲ್ಲಿ ಇದು ಏಳುವರೆ ಸಾವಿರ ಹೆಂಗಪ್ಪ ಮನೆ ಮುಖ್ಯಮಂತ್ರಿಗೆ ಓಟ್ ಕೇಳೋದು?
ಅಂತ ಧೈರ್ಯ ಧೈರ್ಯ ಮಾಡಿ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಸರ್, ಹಿಂದಿನ ಸರ್ಕಾರದಲ್ಲಿ ತಾವೇ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದು, ಅದಾದ್ಮೇಲೆ ಒಂದು ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆನೂ ಕೊಡೋಕೆ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ಕೊಡ್ತೀವಿ, ಮತ್ತೆ ನಾಲ್ಕೂವರೆ ಲಕ್ಷ ಬೆನಿಫಿಷರಿ ಕೊಡಬೇಕಾಗ್ತದೆ. ಬಡವರು ಕೊಡೋಕೆ ಸಾಧ್ಯ ಆಗಲ್ಲ ಅಂತ ಮನೆ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ಮೊನ್ನೆ ಮುಖ್ಯಮಂತ್ರಿಗಳು ಎರಡು ಮೂರು ರಿವ್ಯೂ ಮೀಟಿಂಗ್ ಮಾಡಿ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ಜಮೀರಣ್ಣವರು ತಮ್ಮನ್ನ ಉದ್ದೇಶಿಸಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ನಾನು ಒಬ್ಬ ಸಂಸದನಾಗಿ ಇವತ್ತು, ಯಾಕಂದ್ರೆ ನಾನು ಪಾರ್ಲಿಮೆಂಟ್ ಅಲ್ಲಿ ಅದು ಆಕ್ಟ್ ಇಂದ ಪ್ರೋಗ್ರಾಮಿಗೆ ಬಂದಿರತಕ್ಕಂಥದ್ದು, ನಾನು ಇದ್ರ ಸಂಬಂಧಪಟ್ಟಂಗೆ ಕೆಲವೊಂದು ವಿಷಯಗಳನ್ನ ನಿಮ್ಮ ಮುಂದೆ ಪತ್ರಿಕಾ ಮಾಧ್ಯಮದ ಮೂಲಕ ಇಡೀ ಒಂದು ದೇಶಕ್ಕೆ ಹೇಳ್ತಕ್ಕಂಥ ಒಂದು ಮೆಸೇಜ್ ಅನ್ನು ಕೊಡ್ತಾ ಇದ್ದೀನಿ. ಭರತ್ ರೆಡ್ಡಿ ಅವರಿದ್ದಾರೆ, ಗಣೇಶ್ ಅವರಿದ್ದಾರೆ, ಜೊತೆಗೆ ನಮ್ಮ ಮೇಯರ್ ಇದ್ದಾರೆ, ಎಲ್ಲ ಪ್ರಶಾಂತ್ ಅಣ್ಣ, ಕೆ ಎಚ್ ಎಲ್ ಸೋಮಣ್ಣ ಎಲ್ಲರೂ ಕೂಡ ಇದ್ದಾರೆ. ಇವತ್ತು ಮುಖ್ಯವಾಗಿ ಸರ್ಕಾರಗಳು ಬರ್ತವೆ ಹೋಗ್ತವೆ, ಆದ್ರೆ ಒಬ್ಬರು ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅದರಲ್ಲೇನಾದ್ರೂ ನ್ಯೂನತೆಗಳು ಏನಾದ್ರೂ ಇದ್ರೆ ಅದನ್ನು ಬಗ್ಗೆ ನಾವ್ ಯಾವಾಗ್ಲೂ ಮಾಡ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಒಂದು ಸರ್ಕಾರಗಳ ಜವಾಬ್ದಾರಿ ಆಗಿರ್ಬೇಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಂತ ಬಿಜೆಪಿ ಸರ್ಕಾರ ತಾವೇ ಗಮನಿಸಿರ್ಬೋದು. ಎರಡ್ ಸಾವಿರದ ನಾಲ್ಕರಿಂದ ಹದಿನೆಂಟರ ಮಟ್ಟ ಇವತ್ತು ದೇಶದ ಜನ ಎಷ್ಟು ಸುರಕ್ಷಿತವಾಗಿದ್ರಣ. ಇವತ್ತು ಕಂಪ್ಲೀಟ್ ಆಗಿ ಬಜೆಟ್ ಮೂಲಕ ಆಯವ್ಯಯದ ಮೂಲಕ ನೂರ ನಲವತ್ತು ಕೋಟಿ ಜನರಿಗೆ ಭವಿಷ್ಯಕ್ಕೆ ಏನ್ ಬೇಕು, ದಿವಂಗತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಕೊಟ್ಕಂಟೆಲ್ಲ ಬಂದಿದ್ರು. ಇವತ್ತೇನಾದ್ರೂ ಗಣೇಶ್ ಅವರು ನಾವು ಇಲ್ಲಿ ಏನಾದ್ರು ಕುಂತು ಮಾತಾಡ್ತೀವಂದ್ರೆ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಇವ್ರು ಅಗೇನೆಸ್ಟ್ ಮಾಡ್ಕೊಂತಾನೆ ಬಂದಿರೋದು ಮೊದ್ಲಿಂದ ಕೂಡ. ಇವತ್ತು ಮೀಸಲಾತಿ ಕೂಡ ಅಗೇನೆಸ್ಟ್ ಮಾಡಿದ್ರು. ಇವತ್ತು ಸೋಷಿಯಲ್ ಜಸ್ಟಿಸ್ ಮೇಲೆ ಸಮಾನತೆ ಮೇಲೆ ಇವತ್ತು ಸಮ ಸಮಾಜದವ್ರು ನೋಡ್ರಿ ಎಲ್ಲರೂ ಕೂಡ ಇವತ್ತು ಕುಂತ್ಕೊಂಡು ಸಂವಿಧಾನದ ವ್ಯವಸ್ಥೆಗೆ ಇವತ್ತು ನಮಗೆ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ. ಅವತ್ತು ಬಿಜೆಪಿ ಕೂಡ ಅಗೇನೆಸ್ಟ್ ಮಾಡ್ತು. Article three seventy one J ಕೂಡ ಅವತ್ತು ಎರಡ್ ಸಾವಿರದಲ್ಲಿ ಇಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಗಳಾಗಿರ್ತಾರೆ. ಹತ್ತೊಂಬತ್ತರಿಂದ ನೈನ್ಟಿ ನೈನ್ಲಿಂದ ಅಣ್ಣ ಜಮೀರಣ್ಣ ಎರಡ್ ಸಾವಿರದ ನಾಲ್ಕರ ಮಟ್ಟ. ಅವತ್ತು ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಎಲ್ ಕೆ ಅಡ್ವಾಣಿ ಅವರು ಉಪ ಪ್ರಧಾನಿಗಳಾಗಿರ್ತಾರೆ, ಆಗಲ್ಲ ಅಂತ ಹೇಳ್ತಾರೆ. ಅದಾದ್ಮೇಲೆ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಎರಡನೇ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಅದನ್ನ ಸಾಧಿಸಿ ತೋರಿಸಿದ್ರು. ಇವತ್ತೆಂತ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಎರಡು ದಿನ ಕಡೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತು ಈ ರೀತಿಯಾಗಿ ಇವತ್ತು ಶಿಕ್ಷಣದಲ್ಲಿ ಜೊತೆಗೆ ನಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಈ ತರ ಇವತ್ತು ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರ ಮಟ್ಟ ಎಂತೆಂತ ಕಾರ್ಯಕ್ರಮಗಳು ಇವತ್ತು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅನೇಕ ಕಾರ್ಯಕ್ರಮಗಳು ನಮ್ಮ ಹೆಜ್ಜೆ ಗುರುತುಗಳದ. ಈ ಪ್ರೆಸ್ ಪ್ರೆಸ್ ಮೀಟ್ ಮಾಡಿದ್ರಣ ಎರಡು ದಿವಸ ಪ್ರೆಸ್ ಮೀಟ್ ಮಾಡ್ಬೋದು.
ಇವತ್ತು ಬಿಜೆಪಿ ಅವ್ರದ್ದು ಹೆಂಗಿದೆ ಅಂದ್ರೆ ಅವರು ಎರಡು ಗಂಟೆ ಮಾತಾಡಕ್ಕಾಗಲ್ಲ, ಅವ್ರ ಕಡೆ ಸಬ್ಜೆಕ್ಟ್ಸ್ ಇಲ್ಲ. ಇವತ್ತು ಮಾಧ್ಯಮದವ್ರು ಇದ್ರಿ, ಎರಡು ನೂರ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಒಪ್ಕೊಂಡಿದ್ದಾರೆ, ಮೊನ್ನೆ ಎರಡು ನೂರ ಐದು ಲಕ್ಷ ಕೋಟಿ ಇವತ್ತು ದೇಶದ ಸಾಲ ಆಗಿದೆ. ಮನಮೋಹನ್ ಸಿಂಗ್ ಅವರು ನಾವು ಬಿಟ್ಕೊಟ್ಟಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇವತ್ತು ನಾವು ಕೇಳ್ಬೇಕು ಅವರಿಗೆ, ಏನಪ್ಪ ಇದನ್ನೆಲ್ಲ ಮರೆ ಮಾಚಲಿಕ್ಕೆ ಇವತ್ತೆಲ್ಲ ಕಂಪ್ಲೀಟ್ ಆಗಿ ಇಂಥವನ್ನೆಲ್ಲ ರಾಮು ಇಂಥವ್ ನಮಗೆ ಭಕ್ತಿ ಇದೆ ರೀ. ನಾವು ಕೂಡ ದೇಶ, ನಮ್ಮ ದೇಶ ಹುಟ್ಟಲ್ಲಿಂದ ನಾಡು ಹುಟ್ಟಲ್ಲಿಂದ ನಾವೆಲ್ಲ ಪೂಜೆ ಮಾಡ್ಕೊಂಡೆಲ್ಲ ಬಂದಿದೀವಿ. ಅದನ್ನ ಭಾವನಾತ್ಮಕ ಸಂಬಂಧಗಳನ್ನ ಇವತ್ತು ವಿಷ ಹಿಂಡಂತ ಕೆಲಸ ಇವತ್ತೇನು R R S S agenda ಇದೆಯಲ್ಲ, ಇದ್ರ ಮೂಲಕ ಇವತ್ತಿನ ದಿನ ಬಿಜೆಪಿ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದಾರೆಲ್ಲ ಕಂಪ್ಲೀಟ್ ಆಗಿ. ನೋಡ್ರಿ, ನರೇಗಾ ಕಾರ್ಯಕ್ರಮ ಇವತ್ತು Mahatma Gandhi National Rural Employment Guarantee Act ಇತ್ತು ನಮ್ದಿದು. ಇದು ಒಂದು ಕಾನೂನುಬದ್ಧಂತ ಒಂದು ನಮ್ದು ಇದನ್ನ ಅದನ್ನ ಇವತ್ತು ಸ್ಕೀಮ್ ಮಾಡಿದ್ದಾರೆ. ಸ್ಕೀಮ್ ಮಾಡಿದ್ದಾರೆ ಏನಿದ್ದಾರೆ ಜಮೀರಣ್ಣ ಅಂದ್ರೆ, ಇವತ್ತು ಕಂಪ್ಲೀಟ್ ಆಗಿ ಇವತ್ತು ಅವ್ರು ಹೇಳ್ದಂಗೆ ಇವತ್ತು ಕಂಪ್ಲೀಟ್. ಮೊದ್ಲೆಲ್ಲ ಇದು ನೋಡ್ರಿ, ಗ್ರಾಮ ಪಂಚಾಯತಿಯವರೇ ಅನುಮೋದನೆ ತಗೊಂತಾ ಇದ್ರು, ತಗೊಂಡ್ಬಿಟ್ಟು ಗೈಡ್ಲೈನ್ಸ್ ಪ್ರಕಾರ ಕೆಲಸ ಮಾಡ್ತಾ ಇದ್ರು. ಆಮೇಲೆ ನೂರು ದಿನ ಅವ್ರಿಗೇನ್ ಕೆಲಸ ಕೊಡ್ತಾ ಇದ್ರಲ್ಲ, ಇದನ್ನೆಲ್ಲ ಕ್ಲೀನ್ ಆಗಿ ಹೇಳ್ಬೇಕು. ನಿಮ್ಗೆ ನಿಮ್ದು ಜವಾಬ್ದಾರಿ ಇದೆ. ನಾವೇನು ಎಂ ಪಿ ಮಿನಿಸ್ಟ್ರು ಇದಂತಲ್ಲ, ಇದು ದೇಶಕ್ಕೆ ಯಾವ್ದು ಒಳ್ಳೇದಾಗಬೇಕಂತ ಇದನ್ನ ಕ್ಲಾರಿಟಿ ಮಾಡಿ ನೀವು ಕೂಡ ತೋರಿಸ್ಬೇಕು. ಸಾಧಕ ಬಾಧಕಗಳು ಏನಿದಾವೆ ಅರ್ಥ ಇದ್ರ ಇಲ್ಲ ಮಾಡಿದಾಗ ಮಾತ್ರ ನಮ್ಮ ದೇಶದ ಪ್ರಜೆಗಳಾಗಿ. ನೋಡಿ, ನರೇಗಾ ಕಾರ್ಯಕ್ರಮ ಎರಡ್ ಸಾವಿರದ ಐದರಲ್ಲಿ ದಿವಂಗತ ಮಾಜಿ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ತಂದುಕೊಟ್ಟಾಗ ಇವತ್ತು ಎಂತ ಕೈಗೆ ಕೆಲಸ ಕೊಡಬೇಕು, ಅದರಿಂದ ಅಸೆಟ್ ಕ್ರಿಯೇಟ್ ಆಗಬೇಕು, ಅಸೆಟ್ ಕ್ರಿಯೇಟ್ ಆಗಿ ದೇಶ ಕಟ್ಟಬೇಕು ಅಂತ ಬಹಳ ದೂರದೃಷ್ಟಿ ಇಟ್ಕೊಂಡು ತಂದಿರತಕ್ಕಂಥದ್ದು. ಇವ್ರಿಗೆ ಒಂದೇ ಒಂದ್ ಹೆಂಗಪ್ಪ ಅಂದ್ರೆ, ಹಿಂದ್ಲ ಕಾಲದಾಗ ಏನ್ ಬ್ರಿಟಿಷರ್ ಕಾಲ ಇತ್ತಲ್ಲ ಹಂಗ ತರಬೇಕೆಲ್ಲ ಬಡವ್ರನ್ನ ಇವರೆಲ್ಲ. ಇದು ಸೀಕ್ರೆಟ್ ಆಫ್ ಇದು. ಇವತ್ತು ಏನಪ್ಪಾ ಅಂದ್ರೆ ಅವ್ರಿಗೆ ಕೆಲಸ ಕೊಡಬಾರ್ದು, ಅವರು ನಾವ್ ಹೇಳ್ದಂಗೆ ಕೇಳ್ಕೊಂಡು ಗುಲಾಮ್ಗಿರಿಯಲ್ಲಿ ಮಾಡ್ತಕ್ಕಂಥದ್ದು ಇದು ಕೇಂದ್ರ ಸರ್ಕಾರದ ಒಂದು ಹುನ್ನಾರ. ಫಸ್ಟ್ ಏನಂದ್ರೆ ಅವ್ರ ವೈಫಲ್ಯಗಳು, ಹತ್ತು ವರ್ಷ ವೈಫಲ್ಯಗಳು ತೆಗೆದು ರಾಮನ ಹೆಸರಿಟ್ಟುಕೊಂಡು ಇವತ್ತು ಇಡೀ ಭಾವನಾತ್ಮಕ ಮಾಡಿ ವಿಷ ಕುಡ್ಸಂತ ಕೆಲಸ ಇವತ್ತು ಮಾಡ್ತಾ ಇದಾರೆ. ಅದರಿಂದಾಗಿ ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಲೋಕಸಭೆಯ ವಿರೋಧ ಪಕ್ಷ ನಾಯಕ ಅಂತ ರಾಹುಲ್ ಗಾಂಧಿ ಸಾಹೇಬರು, ನಾವು ಸಂಸದರು, ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು, ಸಂಪುಟದ ಎಲ್ಲ ಸಚಿವರು ಸಚಿವರೆಲ್ಲ ಸೇರಿ ಶಾಸಕರೆಲ್ಲ ಸೇರ್ಬಿಟ್ಟು ನಾವೆಲ್ಲ ಸೇರ್ಬಿಟ್ಟು ಇದನ್ನ ಇವತ್ತೇನು ಇವತ್ತು ಮೆಸ್ ಮಾಡ್ತಾ ಇದೆ ಹತ್ತು ವರ್ಷದಿಂದ, ಇದು ಅದರಲ್ಲೂ ಕೂಡ ಇದು ಒಂದು. ಇವತ್ತು ನೋಡಿ ಇವ್ರೇನ್ ಹೇಳ್ತಾ ಇದ್ದಾರೆ ಬ್ರದರ್, ಇದು ಕೇಳಿಲ್ಲ, ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಲ್ಲ ನೈಂಟಿ ಪರ್ಸೆಂಟ್ ಅಲ್ಲಿಂದ ಬರ್ತಾ ಇತ್ತು. ಮೆಟೀರಿಯಲ್ ಕಾಸ್ಟ್ ಮಾತ್ರ ಟೆನ್ ಪರ್ಸೆಂಟ್ ಸ್ಟೇಟ್ ಇದನ್ನ ಬೇರ್ ಮಾಡ್ತಾರೆ. ಕ್ಲಾರಿಟಿ ಆಗಿ ಹೇಳ್ತೀನಿ ಕೇಳಿ, ನೈಂಟಿ ಪರ್ಸೆಂಟ್ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮನ ಅದನ್ನ ತೆಗಿತಾ ಇದ್ದಾರೆ. ಆಮೇಲೆ ಅರವತ್ತು ದಿನ ಅವತ್ತು ಕೆಲಸ ತಗೋಬಾರ್ದು ಅಂತ ಹೇಳಿ ಮಳೆಗಾಲದ ಟೈಮಲ್ಲಿ, ಆ ಟೈಮಲ್ಲಿ ನಮ್ದು ಹೆಂಗಿತ್ತಂದ್ರೆ ಯಾವಾಗಾದ್ರೂ ತಗೋಬೋದಾಗಿತ್ತು, ನಾವು ನಮಗ್ ತಿಳಿದಾಗ ತಗೋಬೋದಾಗಿತ್ತು ಇದೆಲ್ಲ ಕಂಪ್ಲೀಟ್ ಆಗಿ. ಇದು ಒಂದು. ಆಮೇಲೆ ಇವತ್ತು ನಮ್ಮಲ್ಲೇ ಸ್ವಲ್ಪ ಕೇಳ್ರಪ್ಪ, ಕ್ಲೀನಾಗಿ ಹೇಳ್ತೀನಿ ಕೇಳ್ರಪ್ಪ, ದಯಮಾಡಿ ಗಲಾಟೆ ಮಾಡಬೇಡಿ. ನೋಡಿ ಇವತ್ತೇನಾಗಿದೆ, ಇವತ್ತು ನಲವತ್ತು
ಸರ್, ಈಗ ಪಾದಯಾತ್ರೆ ಮಾಡ್ತಾರಂತೆ ರಾಮುಲು ಅವರು, ಬಿಜೆಪಿ ಅವರು ಪಾದಯಾತ್ರೆ ಗಂಟು
ಯಾರು ಈಗ ಅವ್ರ ಪಕ್ಷ ವತಿಯಿಂದ ಅವ್ರು ಏನ್ ಬೇಕಾದ್ ಮಾಡ್ಕೊಳ್ಳಿ.
ಅವ್ರಿಗೆ ನಿನ್ ಬಾಯಿಂದ ಕೇಳ್ಬೇಕಣ ಇಂಟರ್ನಲ್
ಅವ್ರು ಅವ್ರ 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 ಪಕ್ಷದ ವಿಚಾರ ಅದು.
ಸರ್, ಪರ್ಮಿಷನ್
ಏನ್
ಪರ್ಮಿಷನ್ ಕೊಡ್ತೀರಾ ಸರ್?
ಹೌದು, ಸರ್ ಹೇಳ್ಬೇಕು.
ಬಜಾರಪ್ಪ ಸಾಹೇಬ್ರದ್ದು ಇದೇನೆ ಇಷ್ಟೇ
ಸರ್, Zameer ಪರ್ಮಿಷನ್ ಕೊಡ್ತೀರಾ? ಪರ್ಮಿಷನ್ ಕೊಡ್ತೀರಾ?
ಇಲ್ಲಿ ಎಲ್ಲರಿಗೂ ಪರ್ಮಿಷನ್ ಕೊಡೋದು ಪೊಲೀಸವ್ರನ್ನ, ನಾವು ಪರ್ಮಿಷನ್ ಕೊಡೋದು ನಾವು ಹೇಳೋಕ್ಕಾಗಲ್ಲ. ಪೊಲೀಸವರು ಅವ್ರ ಪರ್ಮಿಷನ್ ಕೇಳಿದಾರಂತೆ, ಈಗ ಪರ್ಮಿಷನ್ ಕೇಳಿದ್ದಾರೆ, ಅವ್ರ ಕಾರ್ಯಕ್ರಮ ಮಾಡ್ಬೇಕಂತ ಅವ್ರ ಪಕ್ಷದ ವತಿಯಿಂದ ಅವ್ರ ತೀರ್ಮಾನ ತಗೊಂಡು ಮಾಡೋದು ಮಾಡಲಿ. ಅದರಿಂದ ಏನು ಸಾಧನೆ ಮಾಡ್ತಾರೆ ಅವರು?
ಈಗ ಹದಿನೇಳು ತಾರೀಕು ಮೂವತ್ತು ಸಾವಿರ ಜನ
ಈಗ ಎಲ್ಲ ಇಡೀ ರಾಜ್ಯದ ಜನಕ್ಕೆ, ಇಡೀ ಬಳ್ಳಾರಿ ಜನಕ್ಕೆ ಗೊತ್ತಿದೆ ಆ ಇನ್ಸಿಡೆಂಟ್ ಯಾವ ಥರ ಆಯಿತು, ಹೆಂಗಾಯ್ತು, ಏನಾಯ್ತು ಅಂತ ಎಲ್ಲರಿಗೂ ಗೊತ್ತಿರೋ, ಮಾಧ್ಯಮ ಸ್ನೇಹಿತರಿಗೂ ಗೊತ್ತಿದೆ. ಯಾರು ಚಾಲನೆ ಮಾಡಿದ್ರು, ಯಾರಿಂದ ಶುರುವಾಗ್ತಾಯ್ತದು ಎಲ್ಲ ಗೊತ್ತಿರೋದೇ ವಿಚಾರ. ಏನಂತ ಅವ್ರು ಹೋರಾಟ ಮಾಡ್ತಾರೆ?
ಜಿಲ್ಲಾ ಉಸ್ತು
ಇಲ್ಲ ಅಲ್ಲ, ಏನಂತ ಪಾದಯಾತ್ರೆ ಮಾಡ್ತಾರೆ?
ಸಿಬಿಐ ಕೊಡ್ಬೇಕಂತ
ಕಣ್ಮುಂದೆ ಕಾಣಿದೆಯಲ್ಲ ಎಲ್ಲರಿಗೂ, ಕಣ್ಮುಂದೆ ಕಾಣಿದೆಯಲ್ಲ ಅವತ್ತು ಘಟನೆ ಹೆಂಗಾಯ್ತು, ಏನಾಯ್ತು, ಯಾರಿಂದ ಆಯ್ತಂತ ಕಣ್ಮುಂದೆ ಕಾಣಿದೆ. ಮಾಧ್ಯಮದವ್ರಿಗೂ ನೀವೇ ತೋರಿಸಿದ್ದೀರಾ.
ಈಗ ಉಸ್ತುವಾರಿ ಸಚಿವರ ಬಳಿ ಏನಿದೆ ಪ್ರಥಮ ವರದಿ ಇದೆ? ಈಗ ಆಲ್ರೆಡಿ ಸಿ I D ಎಲ್ಲ ಆಗಿದೆ.
ಇಲ್ಲ, ಮಾಡ್ತಾರೆ ಮಾಡ್ಕೊಳ್ಳಿ, ಅವ್ರು ಮಾಡಕ್ ನಾವು ವಿರೋಧ ಮಾಡೋಕ್ಕಾಗಲ್ಲ, ಮಾಡ್ಕೊಳ್ಳಿ ಅವ್ರ ಕಾರ್ಯಕ್ರಮ.
ಅಲ್ಲ, ನಿಮ್ಮ ನಿಮ್ಮ ಬಳಿ ಏನು ವರದಿ ಇದೆ ಆ ವಿಚಾರವಾಗಿ? ಅವರು ಬಿಜೆಪಿ ಪಾದಯಾತ್ರೆ ಅಭಿವೃದ್ಧಿ ವಿಚಾರವಲ್ಲ.
ಈಗ ತನಿಖೆ ಸಿ O D C O D ತನಿಖೆನ ನಡೀತಾ ಇದೆ. ಸಿ ಒ ಡಿ ತನಿಖೆ ಇನ್ನೂ ರಿಪೋರ್ಟ್ ಬಂದಿಲ್ಲ. ಆ ಸಿ ಒ ಡಿ ರಿಪೋರ್ಟ್ ತನಿಖೆ ಆದ್ಮೇಲೆ ನಾನು ವರದಿನ ಕೊಡ್ತೀನಿ.
ಸರ್, ಜನಾರ್ದನ್ ರೆಡ್ಡಿ ಅವರು
ಅಂತ ಇಶ್ಯೂ ಇಲ್ಲ. ಅವ್ರು ಈಗ ಅವ್ರು ಏನಾಗಿದೆ, ಯಾವ ಮಾಡಕ್ ಕೆಲಸ ಏನಿಲ್ಲ, ಟೈಮ್ ಪಾಸ್ ಆಗ್ಬೇಕು ಅವ್ರಿಗೆ. ಇದರಿಂದ ಏನೋ ಒಂದು ಆಗ್ಬಿಡ್ತದಂತ.
ನಾರ್ಮಲಿ ಪಬ್ಲಿಕ್ ನೋಡಪ್ಪ, ಪಾದಯಾತ್ರೆ
ಆಮೇಲೆ ಜನಗಳಿಗೆ ಗೊತ್ತಿದೆಯಲ್ಲ.
ಸರ್
ಮಾಡ್ಬೇಕಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್ ಇರ್ಬೇಕು, ಪಬ್ಲಿಕ್ ಏನಾದ್ರೂ ಆಗಿರ್ಬೇಕು. ಇದು ನನ್ನ ಪ್ರಕಾರ ವೈಯಕ್ತಿಕ ವಿಚಾರಗಳು, ಅದು ನೆಸಿಟಿನೂ ಅಪ್ಲೈ ಕೂಡ ಆಗೋದಿಲ್ಲ ಇದೆಲ್ಲ.
ಹೌದು ಹೌದು ಹೌದು.
ಸರ್ ಜನಾರ್ದನ್ ರೆಡ್ಡಿ ವಿರುದ್ಧ ಸುಧಾಂಶು ವರದಿ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ದಾಖಲಾತಿ ಕೊಟ್ಟಿದೆ, ಏನಿದೆ ಅಂತ ಮಾಹಿತಿ. ಅದರ ಪ್ರಕಾರವಾಗಿ ಹದಿನೆಂಟುನೂರ ತೊಂಬತ್ತಾರರ ಈ ಒಂದು ಗಡಿ ರೇಖೆ ಏನು ಬ್ರಿಟಿಷರು ಹಾಕಿದ್ದಾರೆ, ಅದನ್ನ ಅಳಿಸಿದಾರ ಅಂತಾನೂ ಗೊತ್ತಾಗಿದೆ.
ಕೊಟ್ಟಿಲ್ಲ.
ಅದ್ರ ಬಗ್ಗೆ ನಿಮ್ ಸರ್ಕಾರ ಏನ್ ಕ್ರಮ ಕೈಗೊಳ್ತದೆ?
ಇಲ್ಲ, ಆಂಧ್ರದಲ್ಲಿ ಆಗಿರ್ತಕ್ಕಂಥ ಆಂಧ್ರದಲ್ಲಿ
ಆಂಧ್ರ ಕರ್ನಾಟಕ ಬಾರ್ಡರ್ ಇವತ್ತಿಗೂ ಸರ್
ಆಂಧ್ರ ಕರ್ನಾಟಕದ್ದು ಆಲ್ರೆಡಿ ನಮ್ಮ ಸರ್ಕಾರ ಕೂಡ ನೋಡಿ, government of India government of India survey department ಅದನ್ನೆಲ್ಲದು ಎರಡು ಗಡಿನ ಗುರುತಿಸಬೇಕು ಮಾಡಬೇಕು ಅಂತಂತೇಳಿ ಅದ್ರದ್ದೆಲ್ಲದು ಆಗಿದೆ.
ಮಲಪನಗುಡಿ ಏರಿಯಾ
ಮೊನ್ನೆ ಆಂಧ್ರ ಸರ್ಕಾರದಿಂದ ಬಂದು ಅದನ್ನೆಲ್ಲ ತಗೊಂಡು ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ. ಅದು ಪರಿಶೀಲನೆಗಿದೆ. ಅದು ಎಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಡೈರೆಕ್ಷನ್ ಫೈನಲ್
ಇಲ್ಲ, ನಾಳೆ ಇಪ್ಪತ್ತರವರೆಗೂ ಇನ್ನು ಅಬ್ಜೆಕ್ಷನ್ ಕರೆದಿದ್ದಾರೆ.
ಅಬ್ಜೆಕ್ಷನ್ ಕರೆದಿದ್ದಾರೆ ಸರ್.
ಕರೆದಿದ್ದಾರೆ. ಅಬ್ಜೆಕ್ಷನ್ ಫೈಲ್ ಮಾಡಿದ್ಮೇಲೆ ಏನ್ ಬರಕ್ ನಾವು ಕೂಡ ಪತ್ರಗಳು ಬರ್ದಿದೀವಿ ಅದ್ರ ಬಗ್ಗೆ.
ಸರ್, ನೀವು ಪತ್ರ ಬರ್ದ್ರೆ ಯಾರಿಗೆ ಗೊತ್ತಾಗ್ತದೆ ಸರ್?
ಗಡಿದು ಒತ್ತುವರಿ ಆಗ್ತಾ ಇದೆ, ನಾನು ಕೂಡ ಪತ್ರಗಳೆಲ್ಲ ಬರ್ದಿದೀವಿ.
ಸರ್
ಅದನ್ನ ಒಬ್ಬ ಕನ್ಕ್ಲೂಷನ್ ಈಗ ಡಿಸ್ಕಷನ್ ಈಗ ಇದೆ, ಅಣ್ಣ ಕೋರ್ಟ್ ಅಲ್ಲಿ ಇದೆ ಅಣ್ಣ, ನಾನು ಕೂಡ ಪತ್ರಗಳು ಬರ್ದಿದ್ದೀನಿ, ಕಂಪ್ಲೀಟ್ ಆಯ್ತಲ್ಲ
Tukaram sir, Tukaram sir, ನೀವು ಪತ್ರ ಬರೀತೀರಿ,
ಅಲ್ಲ, ಆ ವಿಷಯ ಡೈವರ್ಟ್ ಮಾಡಕ್ ಏನಾದ್ರು ಪಾದಯಾತ್ರೆನಾ ಅಂತ
ಆ ಆ ವಿಷಯಕ್ಕೋಸ್ಕರ ಡೈವರ್ಟ್ ಮಾಡಕ್ಕೋಸ್ಕರ
ಪತ್ರ ಬರ್ದಿರಿ,
ತುಕಾರಾಮ್ ಅವರ?
ಪಾದಯಾತ್ರೆ ಮಾಡ್ತಾ ಇದಾರೆ ಅಂತ ಸರ್.
ಪರಿಣಾಮಕಾರಿ ಏನು ವಿರೋಧ ಮಾಡಲ್ರಿ ನೀವು?
ಬ್ಯಾನರ್ politics ಅಲ್ಲಿಗೆ ಬಂದಿದ್ದು ಸರ್.
ನೋಡಿ, ಮ್ಯಾಟ್ರ್ ಇಂದ ಸುಪ್ರೀಂ ಕೋರ್ಟ್ contempt of the court ಆಗ್ತೈತೆ ಎಲ್ಲದೂ ಕೂಡ.
ಹಾ
ನಾವು ಒಬ್ಬ ಪ್ರತಿನಿಧಿಯಾಗಿ ಇವತ್ತು ಶಾಸಕರು ಸಂಸದರು ನಾವೇನ್ ಮಾಡ್ಬೇಕು ಅದ್ ಕೆಲಸ ಮಾಡಿದೀವಿ ನಾವೆಲ್ಲರೂ ಕೂಡ.
ಅಲ್ಲ ರೀ ಸರ್, ಟಪಾಲ್ ಗಣೇಶ್ ಅಂತ ಹೋರಾಟಗಾರರು ಮಾಡ್ತಾರೆ, ಅವ್ರಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ಲ, ನಿಮಗೆ ಯಾರು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ತಾರೆ ಸರ್?
ಯಾವುದು
ಯಾವ್ದು ಗಡಿ ವಿಚಾರ ಇಶ್ಯೂ ಸುಪ್ರೀಂ ಕೋರ್ಟ್ ಅಲ್ಲಿ ಇರೋಂತ ಇಶ್ಯೂ ಇಪ್ಪತ್ತಕ್ಕಿದೆ ಅದು ಪೆಂಡಿಂಗ್.
ನೋಡಿ, ಇವತ್ತು ಬಳಗಾಂ ಅಸೆಂಬ್ಲಿಗೆ ನಾವು ಮಾತಾಡಿದೀವಿ, ಭರತ್ ರೆಡ್ಡಿ ಕೂಡ ಮಾತಾಡಿದ್ದಾರೆ ಇದ್ರದ್ದು ಗಡಿ ಒತ್ತುವರಿ ಎಲ್ಲದ್ರ ಬಗ್ಗೆ. ಅರ್ಥ ಆಯ್ತಾ? ಗಮನಕ್ಕೆ ತಂದಿದ್ವಿ. ಮ್ಯಾಟ್ರ್ ಇಂದ ಸುಪ್ರೀಂ ಕೋರ್ಟ್ ತೀರ್ಮಾನ ಬರುತ್ತೆ ಎಲ್ಲದೂ ಕೂಡ. ಇದು ಇಂಟರ್ ಸ್ಟೇಟ್ ಡಿಸ್ಪ್ಯೂಟ್ ಇರೋದ್ರಿಂದ so this issue taken in call by Supreme Court, Honourable Supreme Court.
ಅಲ್ಲ, inter ಸ್ಟೇಟ್ಗಿನ sir ನಿಮ್ಮಲ್ಲಿರೋ ಡಿಸ್ಪ್ಯೂಟ್ಗಳಿಗೆ ನೀವು ಒಂದಾಗಿ ಒಬ್ಬರಲ್ಲಾಗಿ ವಿರೋಧ ಮಾಡ್ತಿಲ್ಲ ನೀವು.
ಯಾರು ಪಾದಯಾತ್ರೆ ಅದಕ್ಕೆಲ್ಲ ಬಂದಿದ್ವಿ ಎಲ್ಲಾರು.
ಹಾ, ನೀವು ಈ- ಅಲ್ಲ, ಈ ಈ ವಿಚಾರವಾಗಿ ಎಲ್ಲಿ ಒಂದು ಪ್ರೆಸ್ ಮೀಟ್ ಕರೆದು ಹೇಳಿಲ್ಲ ನೀವು. ಇದು ಗಡಿದು ಇಷ್ಟು C S tri junction point, bi junction points destroy ಮಾಡಿದ್ದು ಪ್ರೂವ್ ಆಗಿದೆ.
ಯಾವ್ದು ರಿಗಾರ್ಡಿಂಗ್ ಸತ್ಯ ಶೋಧನಾ ವರದಿ ಮಾಡಿದವ್ರು ಯಾರು?
ಹಾ,
ಉಗ್ರಪ್ಪರ ನೇತೃತ್ವದಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ
ಅಲ್ಲಪ್ಪ, ಅದು ಸತ್ಯ ಶೋಧನೆ
ಓ
ಸತ್ಯ ಶೋಧನ ನಾವೇ ಮಾಡ್ಕೊಂಡು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲಿಂದಾನೇ ನಡೀತಕ್ಕಂಥದ್ದು.
ಆಗ್ಬೇಕು ಬಿಡಿ ಸರ್ ಅದು.
ಪಾದಯಾತ್ರೆ ಬಂದಿದ್ದು ನಮ್ಮ ಸರ್ಕಾರನೇ. ಇವತ್ತು ಅದ್ರ ಬಗ್ಗೆ ನೆಲ ಜಲದ ಬಗ್ಗೆ ಹೋರಾಟ ಇರೋದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರ ಸಿದ್ದರಾಮಯ್ಯ ಸಾಹೇಬ್ರು ಯಾವತ್ತಿಗೂ ಬಿಟ್ಕೊಟ್ಟಿಲ್ಲ. ನಜೀರ ಜಮೀರಣ್ಣ, ಆ
ಹೌದೌದು,
ಅಲ್ಲ, ಮುಖ್ಯಮಂತ್ರಿ
ಪ್ರಾಮಾಣಿಕವಾಗಿ ನೆಲ ಜಲದ ಬಗ್ಗೆ ಜನರ ಬಗ್ಗೆ ಹೋರಾಟ ಮಾಡ್ತೇವೆ ಕಾಂಗ್ರೆಸ್ ನಾವ್ ಯಾವತ್ತಿಗೂ ಕೂಡ.
ಇಲ್ಲ, ಮ- ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ ಎಷ್ಟೋ ಸಲ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ.
ಹಾ, ಇದೆ ರೆಕಾರ್ಡ್ ಕೂಡ ಕೊಡ್ತೇವೆ ಅದು.
ಸರ್ ಕೇ ಸರ್ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದಲ್ಲಿ ವಿಫಲವಾಗಿದೆ. ಯಾಕಪ್ಪ ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ ಡೇ ಒನ್ ನಿಂದನೂ ಏನೋ ಆಧಾರ್ ಕಾರ್ಡ್ ನಿಂದ ಸ್ವಾಯತ್ತತೆ ಕಡಿಮೆ ಆಗುತ್ತೆ, ಸ್ವಾಯತ್ತತೆ ಧಕ್ಕೆ ಬರುತ್ತೆ ಅಂತ ಅಲ್ಲಿಂದ ಪ್ರಾರಂಭ ಆಯ್ತು. ಇಲ್ಲಿವರೆಗೂ ಪ್ರತಿಯೊಂದು ಬದಲಾವಣೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಏನು ಪ್ರಯೋಜನ ಇದಾವೆ ಅವೆಲ್ಲದನ್ನು ಹೆಸರು ಬದಲಾವಣೆ ಮಾಡ್ತಿದ್ದಾರೆ.
ಅದೇ ಸರ್, ಇಲ್ಲ ನಾನು ಹೇಳ್ತೀನಿ, ಈ ವಿಚಾರ ಕೇಳ್ತೀನಿ.
ಇದರ ಬಗ್ಗೆ ವಿರೋಧ.
ಅದೇ ತಾನೇ ನಾನು ಹೇಳಿದ್ದು, ಹೊಸ ಕಾರ್ಯಕ್ರಮ ಕೊಡಿ. ನಾವು ಕಾಂಗ್ರೆಸ್ ಅವ್ರು ಕೊಟ್ಟ ಕಾರ್ಯಕ್ರಮಗಳನ್ನು ನೀವು ಸ್ವಲ್ಪ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಾ, ನೀವು ಹೊಸ ಕಾರ್ಯಕ್ರಮ ಕೊಡಿ ಸ್ವಾಮಿ. ಆಮೇಲೆ ಒಂದ್ ನಿಮಿಷ, ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತು ಹೇಳಕ್ ಬರ್ತೀನಿ ನಾನು.
ಸರಿಗ.
ಒಂದ್ ನಿಮಿಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.